ಅದಕ್ಕೆ ಕೊಡಿ ಅಂತ. ನಾವಿದು ಡಿಮಾಂಡ್ ಅನ್ನೋ ಇಲ್ಲ, ಇದು ಧರ್ಮ, ಅದು ಕೊಡಬೇಕಾಗಿರೋದು. ನ್ಯಾಚುರಲ್ ಆಗಿ ಏನು ಕೊಡಬೇಕು ಅದೇ ಅಷ್ಟೇ ಕೊಡಿ. ಅದು ಎಷ್ಟು ಬೇಡ್ಕೊಂಡು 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 ನಾವು ಬಂದಿದ್ವಿ, ಅತ್ಯಂತ ಅನ್ವಯ ಅಂತ ಕೇಳ್ಕೊಂಡು ಬಂದಿದ್ವಿ ನಾವು.
ಸರ್, ಈಗ ಮಧ್ಯರಾತ್ರಿ ಬಸ್ಗಳು ಹಾಗಿದ್ರೆ ಓಡಾಡುತ್ತೆ, ನಾಳೆಯಿಂದ ಓಡಾಡಲ್ವಾ?
ನಾಳೆ ಬೆಳಗ್ಗೆ 6 ಗಂಟೆ.
ಬೆಳಗ್ಗೆ 6 ಗಂಟೆ ಅರೈವಲ್ಸ್ ಬಂದ್ಬಿಡುತ್ತೆ.
ರಾತ್ರಿದ್ದೆಲ್ಲ ಓಡಾಡುತ್ತೆ.
ಅಲ್ಲ, ಈಗಾಗಲೇ ಹಲವು ಡಿಪೋಗಳಲ್ಲಿ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ.
ನಾಳೆ ಅವ್ರು ಇವತ್ತು ಹೋಗಿ ನಾಳೆ ಇಳಿಬೇಕಲ್ಲ, ನಮ್ಗೆ ಹೋದ್ರೆ ಅಡ್ಡಿ ಮಾಡ್ತಾರೆ ಅಂತೇಳಿ ಇವತ್ತಿಂದಲೇ ನಿಲ್ಲಿಸ್ತಾ ಇದ್ದಾರೆ. ವರ್ಕರ್ ಮೂಡೋದು. ಆಮೇಲೆ ನ್ಯಾಯಾಲಯದ್ದು ನೀವು ಹೇಳಿದ್ರಿ, ನಾವ್ಯಾರು ಜಂಟಿ ಕ್ರಿಯಾ ಸಮಿತಿಗೆ ನಮ್ಗೆ ಯಾರಿಗೂ PIL ಹಾಕಿದ್ಮೇಲೆ ಯಾರು ಕರೆ ಕೊಟ್ಟಿದ್ದಾರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಲ್ಲ.
ಯಾಕಂದ್ರೆ
ಅಲ್ಲ, ಯಾರು ಕರೆ PIL ಹಾಕಿದ್ಮೇಲೆ ಮುಷ್ಕರಕ್ಕೆ ಯಾರು ಕರೆ ಕೊಟ್ಟಿದ್ದಾರೆ ಅವ್ರಿಗೆ ನೋಟಿಸ್ ಕೊಟ್ಟು ನಮ್ಮ ವಾದ ಕೇಳಬೇಕು ಒಂದು, ಹೌದಲ್ವಾ? 1,15,000 ಜನ ನೌಕರರ ಅವ್ರ ಕುಟುಂಬದ ಹಿತಾಸಕ್ತಿ ಇದೆ, ಅದನ್ನು ನೋಡ್ಬೇಕಲ್ಲ ನ್ಯಾಯಾಲಯ. ಅದರಿಂದ ಮುಷ್ಕರ ಮುಂದುವರಿಯುತ್ತೆ, ನೌಕರರು ಭಾಗವಹಿಸಬೇಕು ಅಂತ ವಿನಂತಿ.
ಒಂದು ಆ ಕೋರ್ಟ್ ಆದೇಶದ ಬಗ್ಗೆ ನಾನು ತಮ್ಮನ್ನು ಕೇಳ್ಕೊಳ್ಳೋದು, ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಡಿ. ನಾವೆಲ್ಲ ಈ ದೇಶದ citizens, we are governed by the law. ಆದ್ದರಿಂದ ಅದು ನಮ್ಗೆ ಬಿಟ್ಬಿಡಿ. As the thing stands, there is strike. ಮತ್ತು ಇನ್ನೊಂದು ಅಂಶ ಇಲ್ಲಿ ಗಮನಕ್ಕೆ ತರೋಕೆ ಇಷ್ಟಪಡೋದು, ಮುಖ್ಯಮಂತ್ರಿಯವರಿಗೆ ಎಷ್ಟೊಂದು ರಾಂಗ್ ಬ್ರೀಫಿಂಗ್ ಆಗಿರುತ್ತೆ ಅಂತ. ಇವಾಗ ಉದಾಹರಣೆಗೆ ಇದುವರೆಗೆ ನಾವು 1/1/24ರಿಂದ ವೇತನ ಜಾಸ್ತಿ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ಹಲವಾರು ಸಲ ಮಾತುಕತೆ ಮಾಡಿದ್ದಾರೆ. ಯಾವಾಗಲೂ ಕೂಡ ನೀವು you are not eligible, ನಿಮಗೆ ಕೊಡಬೇಕಾದಿಲ್ಲ ಅಂತ ಅವ್ರು ಹೇಳಿರಲಿಲ್ಲ. For the first time 4th July ಹೇಳಿದ್ರು. ಇವತ್ತು ನಾವು ರಿಕಾರ್ಡ್ಸ್ ತಗೊಂಡು ಹೋಗಿದ್ವಿ. 4 ಜುಲೈ ರಿಕಾರ್ಡ್ಸ್ ತಗೊಂಡು ಹೋಗಿರೋದು because ಅದು ಚರ್ಚೆಗೆ ಬರುತ್ತೆ ಅಂದ್ಕೊಂಡಿರಲಿಲ್ಲ. ಅವರು 1/1/20ರಿಂದ ಜಾರಿ ಆಗಿದೆ ಅಂತ ನಾವು ಚೀಫ್ ಮಿನಿಸ್ಟರ್ ಇಲ್ಲ, ಜಾರಿ ಆಗಿಲ್ಲ, ಫೆಬ್ರವರಿ 23ರಿಂದ ಜಾರಿ ಆಗಿದೆ. ನಾನು ಪೇ ಸ್ಕೇಲ್ಸ್ನೆಲ್ಲ ಕೊಟ್ಟೆ. 1/1/20ರಿಂದ ಪೇ ಸ್ಕೇಲ್ಸ್ ಹೊಸದಾಗಿ ಮಾಡಿದ್ದಾರೆ, ಇನ್ಕ್ರಿಮೆಂಟ್ ರೇಟು ಡಬಲ್ ಆಗಿದೆ, ಅದೆಲ್ಲ ತಗೊಂಡು ಕೊಟ್ಟೆ. ಚೀಫ್ ಮಿನಿಸ್ಟರ್ ಯಾವ ಮಾಡಿದ್ದಿದ್ದು ಸ್ವಾಮಿ ನೋಡಿ, ಯಾವಾಗಲೇ ಮಾಡಿರೋದು 1/1/20ರಿಂದ ಜಾರಿಗೆ ಬಂದಿದೆ ಅಂತ ಅದರಲ್ಲೇ ಇದೆ.
ಇದೇ ಕ್ವಶನ್ ಅಲ್ಲೂ ಹೇಳಿದ್ದಾರೆ ಸರ್.
ನಾವು ಕೊಟ್ಟಿವಿ ಅದನ್ನು. ಅಂದರೆ ಯಾವ ಮಟ್ಟಿಗೆ highest level wrong briefing ಆಗುತ್ತೆ.
Finance department, transport department completely chief ಮಿನಿಸ್ಟರ್ಗೆ mislead ಮಾಡಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ.
ಮಿಸ್ಲೀಡ್ ಮಾಡಿ
ಮತ್ತೆ ಫಾರ್ಚುನೇಟ್ಲಿ ಎಲ್ಲ ಹೇಳಿದ ನಂತರ, ಡಾಕ್ಯುಮೆಂಟ್ ತೋರಿಸಿದ ನಂತರ CM realised that he has been misled.
ನಾವು ಜಾರಿ ತಕ್ಷಣ ಅವ್ರು ಕರೆಕ್ಷನ್ ಹಾಕ್ಬೋದಾಗಿತ್ತು. ಅವ್ರು ಯಾರು ಹೇಳಿದ್ರೆ ಅವ್ರು ಸಸ್ಪೆಂಡ್ ಮಾಡಬೇಕಾಯ್ತು ರಾಂಗ್ ಬ್ರೀಫಿಂಗ್ ಮಾಡಿದವ್ರನ್ನ. ನಾನು ತಗೊಂಡ್ಬಿಟ್ಟಿದ್ವಿ. ಇನ್ಕ್ರಿಮೆಂಟ್ಸ್ ಡಬಲ್ ಆಗಿದೆ, 140 ಇರೋದು 280 ಆಗಿದೆ, ನಾನು 280 ಆಗಿದೆ, ಆಲ್ಮೋಸ್ಟ್ ಡಬಲ್. 1/1/20ರ ಮೇರೆಗೆ ಹೊಸ ವೇತನ ಶ್ರೇಣಿ ಮಾನ್ಯ ಗೌರ್ಮೆಂಟ್ ಆರ್ಡರ್.
ಸರ್, ಈಗ ಒಂದು ಕಡೆ ನೀವು ಮುಷ್ಕರವನ್ನು ಮಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ಖಾಸಗಿ ಬಸ್ಗಳನ್ನು ಇಳಿಸೋದಕ್ಕೆ ರೆಡಿಯಾಗಿದ್ದಾರೆ. 4000 ಖಾಸಗಿ ಬಸ್ಗಳು ನಾಳೆಯಿಂದ ಇಳಿಯುತ್ತೆ. ಸೊ ಖಾಸಗಿ ಬಸ್ಗಳನ್ನು ಇಳಿಸಿದಂಥ ಸಂದರ್ಭದಲ್ಲಿ ನೌಕರರಿಗೆ ಎಫೆಕ್ಟ್ ಆಗಲ್ವಾ?
ಅಲ್ಲ, ಇಲ್ಲಿವರೆಗೂ ಇದ್ವಲ್ಲ ಅವುವೇ.
ಅವು ಇದ್ವು, ಬಟ್ ಆಲ್ಟರ್ನೇಟಿವ್ ಆಗಿ ನಿಮ್ಮ ರೂಟ್ಗಳಲ್ಲಿ ಇಳಿಯುತ್ತಲ್ಲ, ಬೆಂಗಳೂರಲ್ಲೂ ಕೂಡ ಖಾಸಗಿ ಬಸ್ ಇಳಿಯುತ್ತಲ್ಲ.
ಅಲ್ಲ, ಈಗ ನಮ್ಮವು 23,000 ಬಸ್ಗಳು ಓಡ್ತಾ ಇವೆ. ಖಾಸಗಿ ಬಸ್ ಏನು ಈಗ ಆಕಾಶದಿಂದ ಇಳಿಸಲ್ಲ, ಇಲ್ಲಿವರೆಗೂ ಇದ್ದು.
ಸರ್, ಬೆಂಗಳೂರಲ್ಲಿ ಖಾಸಗಿ ಬಸ್ಗಳನ್ನ BMTCಯನ್ನು ಹೊರತುಪಡಿಸಿ ಖಾಸಗಿ ಬಸ್ಗಳು ರಸ್ತೆಗೆ ಇಳಿಯುವಾಗಿರ್ಲಿಲ್ಲ. ಬಟ್ ನಾಳೆಯಿಂದ ಖಾಸಗಿ ಬಸ್ಗಳು ಕೂಡ ರಸ್ತೆಗೆ ಇಳಿಯುತ್ತಲ್ಲ, ಅವರು ನಾಳೆ ದಿನ ಒತ್ತಡ ಏರ್ಬೋದಲ್ಲ BMTC ಜೊತೆಗೆ ನಮ್ಮನ್ನು ಕೂಡ ರಸ್ತೆಗೆ ಇಳಿಸಿ ಅಂತ.
ಅವರು ವಾಮ ಮಾರ್ಗ.
ಮೇಡಮ್, ಈಗ 4000 ಬಸ್ ಇದೆಲ್ಲ, ಈಗ BMTC bus ನಡೀತಾ ಇರೋ ಆ ಬಸ್ಗಳೆಲ್ಲ ಗರಾಜ್ ಒಳಗಿತ್ತ, ಅದು ದಿನ ನಡೀತಾ ಇತ್ತು ಅದು.
ಸರ್, ಈಗ BMTCಗಳು ಯಾವ್ಯಾವ ಮಾರ್ಗಗಳಲ್ಲಿ ಸಂಚಾರ ಮಾಡ್ತಿತ್ತು Sir?
ಏನೋ is it going to ಬೇರೆ ರಾಜ್ಯದಿಂದ ತಗೊಂಡ್ಬರ್ತಾರೆ ಬಸ್ಸು ಇತ್ತಲ್ಲ, ಮುಂಚೆನೂ ಇತ್ತು ಅದು.
BMTC
Can they match?
But ಬೆಂಗಳೂರಲ್ಲಿ ಇಳಿಸಿದಂತ ಸಂದರ್ಭದಲ್ಲಿ ನಿಮ್ಗಳಿಗೆ ಎಫೆಕ್ಟ್ ಆಗಲ್ವಾ, ನೌಕರರಿಗೆ ಎಫೆಕ್ಟ್ ಆಗಲ್ವಾ?
ನಡೆಸಲಿ ನಡೆಸಲಿ. ಅಧ್ಯಕ್ಷರು ಹೇಳ್ದಂಗೆ
ನನ್ನ ಪ್ರಶ್ನೆ ಸರ್, ಅನಂತ್ ಸುಬ್ರಾವ್ ಸರ್, ನಿಮಗೆ ಚೆನ್ನಾಗಿ ಗೊತ್ತಿದೆ.
ನಾನು ಹೇಳೋದು ಇಷ್ಟೇ, ಇವಾಗ ನೋಡಿ, ನಾವು ಖಾಸಗಿ ಬಸ್ ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ, ರೈಟ್?
ಸೊ ಖಾಸಗಿ ಬಸ್ಗಳನ್ನು ಇಳಿಸಿದ್ರೆ ಏನೇನಾಗುತ್ತೆ ಅಂತ?
ನಮ್ಮ ಡಿಮಾಂಡ್ ಏನು? ನಮಗೆ ಸಂಬಳ ಜಾಸ್ತಿ ಬೇಕು ಅಂದರೆ ನಮ್ಮ ಬೆವರಿಗೆ ಜಾಸ್ತಿ ಬೆಲೆ ಕೊಡಬೇಕು ಸರ್ಕಾರ. That is very simple. ಕೊಡಲ್ಲ ಅಂತ ಅವ್ರು ಹೇಳಿದರು, ಆದರೆ ನಮ್ಮ ಬೆವರು ಸುರಿಸೋಕೆ ನಿಲ್ಲಿಸ್ತೀವಿ ಅಂತ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಖಾಸಗಿ ಬಸ್ ನಡೆಸಲಿ, ನಿಮ್ಮನ್ನೆಲ್ಲ ಫ್ರೀ ಕರ್ಕೊಂಡು ಹೋದ್ರೆ ನಮ್ಗೆ ಭಾಳ ಸಂತೋಷ.
BMTC ಮತ್ತು KSRTC bus ಸ್ಟ್ಯಾಂಡ್ಗಳಿಗೆ ಖಾಸಗಿ ಬಸ್ಗಳು ಬಂದ್ರೆ ನಿಮಗೆ ಲಾಸ್ಟ್ ಟೈಮ್ ನೀವೇ ಹೇಳ್ತಾ ಇದ್ರಿ, ಲಾಸ್ಟ್ ಟೈಮ್ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ KSRTC BMTC bus ಸ್ಟ್ಯಾಂಡ್ಗೆ ಖಾಸಗಿ ಬಸ್ಗಳನ್ನ ತರಿಸಿದ್ರು, ಆ ಪರಿಸ್ಥಿತಿ ಬೇಕಿತ್ತ ಅಂತ ಸಾಕಷ್ಟು ಬಾರಿ ನೀವೇ ಹೇಳಿದ್ರೆ, ಈ ಬಾರಿ
ಎಷ್ಟು ಎಷ್ಟು ಬಸ್ಸು ಅಲ್ಲ
ಇದನ್ನ
ತರಿಸ್ಬೋದಾ?
ಬರ್ತೀವಿ. ಒಂದು ನಿಮಿಷ, ಜನ ಯಾರು ಹತ್ಕೊಂಡು ಹೋದ್ರು ಆ ಬಸ್ಗಳಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು.
ಅದನ್ನು ಗೌರ್ಮೆಂಟ್ ಕೇಳಿ.
ಮತ್ತು ಆ ಖಾಸಗಿ ಬಸ್ ಮಾಲೀಕರು 108 ಕಂಡೀಷನ್ಗಳು ಹಾಕಿದ್ದಾರೆ. ನಾವು ಅಷ್ಟು ಕಂಡೀಷನ್ ಅವ್ರು ಸರ್ಕಾರಕ್ಕೆ ಹಾಕೇ ಇಲ್ಲ. ನಾವು ಕೇಳ್ತಿರೋ 1000 ಕೋಟಿ ಕೊಡಿ ಸಾಕು ಅಂತ, ರೈಟ್?
ಈಗ 1800 ಕೋಟಿ ಬೇಡವಾ?
ಈಗ ಖಾಸಗಿ ಬಸ್ ಮಾಲೀಕರಿಗೆ
1000 ಕೋಟಿ, 1000 ಕೋಟಿ ಕೊಟ್ರೆ ನೀವು ಓಕೆ ಅಂತೀರಾ ಸರ್? 1800 ಕೋಟಿ ಬೇಡವಾ?
1800 ಕೋಟಿ ಕೊಟ್ಟು ವೇಜ್ ನೆಗೋಸಿಯೇಷನ್ ಶುರು ಮಾಡ್ತೀವಿ ಅಂತ ಹೇಳಿದ್ರೆ
1800 ಕೋಟಿ ಕೊಡ್ಬೇಕು.
ಸರ್, ಈಗ ಜನಸಾಮಾನ್ಯರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈಗ ಸರ್ಕಾರ ಖಾಸಗಿ ಬಸ್ಗಳನ್ನ ರೋಡ್ಗಿಳಿಸೋದಕ್ಕೆ ನಿರ್ಧಾರ ಆಗಿದೆ.
ಮುಗೀತ ಕತೆ ಅದು.
ಈಗ ನೌಕರರಿಗೆ ಸಮಸ್ಯೆ ಆಗಿದೆ, ಸೊ ನೌಕರ ಪರವಾಗಿರಿ ಅಂತ ಹೇಳಿ ಖಾಸಗಿ ಬಸ್ ಮಾಲೀಕರಿಗೆ ಏನಾದ್ರೂ ಮನವಿಯನ್ನ ಮಾಡೋದೇನಾದ್ರೂ ಇದೆಯಾ? ಮಾತುಕತೆ ನಡೆಸ್ತೀರಾ ಅಥವಾ ಅಷ್ಟೇ ಇಲ್ಲ?
ಒಂದು ಹೇಳ್ತೀವಿ, ನಾವು ಹೇಗಾದ್ರು ಮಾಡಿ ಜನಗಳಿಗೆ ತೊಂದರೆ ಕೊಡಲೇಬೇಕು ಅಂತ ನಾವೇನು ಹೊರಟಿಲ್ಲ. ನಾವು ಸ್ಟ್ರೈಕ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗುತ್ತೆ, ಕ್ಷಮೆ ಕೇಳಿದ್ದೀವಿ. ಖಾಸಗಿಯವ್ರು ನಡೆಸೋದ್ರೆ ನಡೆಸ್ಕೊಳ್ಳಿ, ನೋಡೋಣ ಎಷ್ಟು ದಿವಸ ನಡೆಸ್ತಾರೆ.
ಅಲ್ಲಿ ಖಾಸಗಿ ಬಸ್ಗಳನ್ನ
ಹಿಂದೆಲ್ಲ 15 ದಿವಸ ಸ್ಟ್ರೈಕ್ ಆಗಿದೆ, ಖಾಸಗಿ ಬಸ್ ನಡೆಸಿದಕ್ಕಾಯ್ತು ಅವರು.
ನೋಡಿ, ನೀವು ಖಾಸಗಿ ಬಸ್ ಇದಲ್ಲ, ಖಾಸಗಿ ಬಸ್ನವ್ರಿಗೆ ಸರ್ಕಾರದಲ್ಲಿ ಪ್ರೀತಿ ಏನಿಲ್ಲ. They will extract their pound of flesh. ಅವಾಗ ಅವ್ರಿಗೆ ಗೊತ್ತಾಗತ್ತೆ it is better KSRTC demand ಒಪ್ಪಿಗೆ ಮಾಡ್ಕೊಂಡು ನಡೆಸೋದು.
ಎಷ್ಟು ಕಂಡೀಷನ್ ಹಾಕಿದ್ರು ಖಾಸಗಿ ಬಸ್ಸುಗಳಲ್ಲಿ ಮಹಿಳೆಯರೆಲ್ಲ
ಅಲ್ಲ, ಈಗ ನಿಮ್ಮ ಹೋರಾಟಕ್ಕೆ ರೀಕೌಂಟರ್ ಕೊಡ್ಲಿಕ್ಕೆ.
ಈಗ ಸರ್ಕಾರ ಖಾಸಗಿ ಬಸ್ಗಳನ್ನು ನಿಲ್ಲಿಸ್ತಾ ಇದೆ.
ಅವ್ರು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್ ಕೇಳ್ತಾರೆ ಗೊತ್ತಾ?
ನೀವು ಪ್ರಶ್ನೆ ಮಾಡಿದ್ರಲ್ಲ, ಇಲ್ಲ ಸರ್, ಖಾಸಗಿ ಬಸ್ಗಳು ಓಡಿಸಿದ್ರೆ ನಮ್ಗೆ ತೊಂದರೆ ಆಗುತ್ತೆ ಅಂತೇಳಿ 2021ರಲ್ಲೂ ಖಾಸಗಿ ಬಸ್ಸನ್ನು ಹೇಳ್ದಾಗೆ ಓಡಿಸಿದ್ರು, ಎಷ್ಟು ದಿವಸ ಓಡಿಸಿದ್ರು.
ನಾವು ನಿಮ್ ಜೊತೆ ನಿಂತ್ಕೊಂಡು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್ ಕೇಳ್ತಾರೆ ಅವರು.
ನಮ್ಮ ಈ ಬೇಡಿಕೆಗಳು ತೀರ್ಮಾನ ಆಗೋ ತನಕ ಇರ್ಬೋದು. ನಮ್ಮ ಬಸ್ಗಳು ಒಮ್ಮೆ ಅದು ಇಳಿದಾಗ ಅವ್ರ ಗತಿ ಏನಾಗುತ್ತೆ? ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಜನ ನಮ್ಮ KSRTC BMTC ಬಸ್ಗಳನ್ನ ಅವರು ಅದನ್ನು ಅನ್ವಯಿಸ್ತಾರೆ ಹೊರತು ಖಾಸಗಿ ಬಸ್ಗಳು ಓಡಾಡೋದಕ್ಕೆಲ್ಲ ಅವಕಾಶ ಇರೋದೇ ಇಲ್ಲ.
ಸರ್, ಈಗ Already EV ಬಸ್ಗಳಲ್ಲಿ ಡ್ರೈವರ್ಗಳನ್ನು ನೀವು ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟಿರೋದಕ್ಕೆ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದ್ರಿ.
Not possible.
EV ಬಸ್ಗಳಲ್ಲೂ ಕೂಡ ನಮ್ಮದೇ ಡ್ರೈವರ್ಗಳನ್ನು ಹಾಕಿ ಅಂತ ಹೇಳಿ ಹೋರಾಟ ಮಾಡಿದ್ರಿ.
ಮಾಡಿದ್ವಿ, ಡ್ರೈವರ್ಗಳನ್ನ ಹಾಕ್ಬೇಕು ವಾಹನಗಳನ್ನ.
ಈಗ ಇನ್ನಷ್ಟು EV ಬಸ್ಗಳನ್ನು ರಸ್ತೆಗಿಳಿಸಿ ನಿಮ್ಮ ಡೀಸೆಲ್ ಬಸ್ಗಳನ್ನು ಕ್ರಮೇಣ.